ನಮಸ್ತೆ. ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ, ಶುಕ್ಲ ಪಕ್ಷ, ಅಂದರೆ ಬೆಳೆಯುವ ಚಂದ್ರ. ಇವತ್ತು ದಶಮಿ ಅನ್ನುವ ತಿಥಿ ಇದೆ. ಬೆಳಗ್ಗೆ ಎಂಟು ಗಂಟೆ ಐವತ್ತು ನಿಮಿಷ ಹದಿನೇಳು ಸೆಕೆಂಡ್ವರೆಗೂ. ದಶಮಿ ಆದ ಮೇಲೆ ಬರೋದು ಏಕಾದಶಿ. ಇವತ್ತಿನ ನಕ್ಷತ್ರ ಮೃಗಶೀರ್ಷ, ಬೆಳಗ್ಗೆ ಆರು ನಲವತ್ತೊಂದರಿಂದ ಹತ್ತು ಗಂಟೆ ಮೂವತ್ತೆರಡು ನಿಮಿಷ ಐವತ್ತು ಸೆಕೆಂಡ್ವರೆಗೂ, ಅಂದರೆ ಹೆಚ್ಚು ಕಮ್ಮಿ ಹತ್ತು ಮೂವತ್ತ್ಮೂರುವರೆಗೆ ಇದೆ. ಮೃಗಶೀರ್ಷ ನಕ್ಷತ್ರ, ಮಿಥುನ ರಾಶಿ. ಬೆಳಗ್ಗೆಯಿಂದ ಹತ್ತು ಮೂವತ್ತ್ಮೂರು ಒಳಗಡೆ ಮಕ್ಕಳು ಹುಟ್ಟಿದ್ರೆ ಮೃಗಶೀರ್ಷ ನಕ್ಷತ್ರ, ಮಿಥುನ ರಾಶಿ ಅಂತ ತಿಳ್ಕೊಬೋದು. ಆ ನಂತರ ಬರೋದು ಆರುದ್ರ ನಕ್ಷತ್ರ. ಹಾಗಾಗಿ ಇವತ್ತು ಎರಡು ನಕ್ಷತ್ರವಿದೆ. ಇವತ್ತಿನ ನಕ್ಷತ್ರ ಪಾದವನ್ನು ನೋಡಿದ್ರೆ ಆರು ನಲವತ್ತು ಒಂದರಿಂದ, ಯಾಕೆಂತಂದರೆ ಸೂರ್ಯೋದಯ ಆರು ನಲವತ್ತೊಂದಕ್ಕೆ, ಅಲ್ಲಿಂದಲೇ ಎಲ್ಲವೂ ಪ್ರಾರಂಭವಾಗುತ್ತದೆ. ಆರು ನಲವತ್ತೊಂದರಿಂದ ಹತ್ತು ಮೂವತ್ತ್ಮೂರುವರೆಗೂ ಮೃಗಶೀರ್ಷ ನಕ್ಷತ್ರ ನಾಲ್ಕನೇ ಪಾದ, ಇದು ಮಿಥುನ ರಾಶಿ. ಆನಂತರ ಸಂಜೆ ನಾಲ್ಕು ಐವತ್ತೈದುವರೆಗೂ ಆರುದ್ರ ನಕ್ಷತ್ರ ಒಂದನೇ ಪಾದ. ಆನಂತರ ರಾತ್ರಿ ಹನ್ನೊಂದು ಹತ್ತೊಂಬತ್ತುವರೆಗೂ ಆರುದ್ರ ನಕ್ಷತ್ರ ಎರಡನೇ ಪಾದ. ಆನಂತರ ಬೆಳಗಿನ ಜಾವ ಐದು ನಲವತ್ತೈದುವರೆಗೂ ಆರುದ್ರ ನಕ್ಷತ್ರ ಮೂರನೇ ಪಾದ. ಆನಂತರ ಅಂತಂದರೆ ಐದು ನಲವತ್ತೈದನ ಮೇಲೆ ಬೆಳಗಿನ ಜಾವ ದಿನ ಪೂರ್ತಿ ಅಂದರೆ ಫುಲ್ ಡೇ ಆರುದ್ರ ನಕ್ಷತ್ರ ನಾಲ್ಕನೇ ಪಾದವಿದೆ. ಇವತ್ತು ದಿನ ಪ್ರಕಾರ ಹೇಗಿದೆ ಯೋಗಗಳು ಹಂಗೆ ಅಂತಂದರೆ, ಮೃಗಶೀರ್ಷ ನಕ್ಷತ್ರ ಬೆಳಗ್ಗೆ ಹತ್ತು ಮೂವತ್ತ್ಮೂರುವರೆಗಿದೆ. ಅಲ್ಲಿಯವರೆಗೂ ಕಾರ್ಯಸಿದ್ಧಿ ಉಂಟು, ಖಂಡಿತವಾಗಿ ಶುಭವಾಗಿದೆ. ಆನಂತರ ಇವತ್ತಿನ ದಿನ ಶುಭವಾಗಿಲ್ಲ. ಏನಿದೆ, ಮೃತ್ಯು ಅಂತಿದೆ, ಮರಣ ಅಂತಿದೆ, ಆದ್ದರಿಂದ ಅಶುಭ. ಕೆಲವು ಚಿಕ್ಕ ಚಿಕ್ಕ ವಿಷಯಗಳಿಗೆ ಓಕೆ, ಆಪರೇಷನ್, ಪ್ರಯಾಣ ಇಂಥದಕ್ಕೆಲ್ಲ ಒಳ್ಳೆಯದಲ್ಲ ಅಂತ ಈ ರೀತಿ ತಿಳ್ಕೊಂಡು ನಿಮ್ಮ ಕಾರ್ಯಗಳನ್ನು ಮಾಡ್ಬೋದು. ಇವತ್ತಿನ ವಿಶೇಷವಾಗಿ ಇವತ್ತು ಮೃಗಶೀರ್ಷ ಮತ್ತು ಆರುದ್ರ ನಕ್ಷತ್ರ ಅಂತಂದಿವೆ. ಹಾಗೆ ನಾವು ಹೇಳಿದಂತೆ ಬೆಳಗಿನ ಜಾವ ಐದು ನಲವತ್ತೈದು ಮೇಲೆ ಆರುದ್ರ ನಕ್ಷತ್ರವಿದೆ. ಇದೇ ಆರುದ್ರ ನಕ್ಷತ್ರ ನಾಳೆಯೂ ಕಂಟಿನ್ಯೂ ಆಗುತ್ತದೆ. ಅಂತಂದರೆ ಇಪ್ಪತ್ತನೇ ತಾರೀಕು ಮಂಗಳವಾರವು ಈ ಆರುದ್ರ ನಕ್ಷತ್ರ, ಅಂದರೆ ನಾವು ಈಗ ಕೊಡೋದು ಇಪ್ಪತ್ತನೇ ತಾರೀಕು ಇದೆ ಅಂತಂದಿವಲ್ಲ, ಅದು ಇಪ್ಪತ್ತನೇ ತಾರೀಕು ಮಂಗಳವಾರ ಆರುದ್ರ ನಕ್ಷತ್ರ ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೆರಡು ನಿಮಿಷ ಮೂವತ್ತೊಂಬತ್ತು ಸೆಕೆಂಡ್ವರೆಗಿದೆ. ಆದರೆ ಯೋಗ ಏನು ಅಂತಂದರೆ ಮರಣವು ಕಾರ್ಯನಾಶವೂ ಇರೋದರಿಂದ ಎಲ್ಲ ಕಾರ್ಯಗಳು ಖಂಡಿತವಾಗಿಯೂ ನಾಳೆ ಅಂದರೆ ಮಂಗಳವಾರ ಶುಭವಲ್ಲ, ಅಶುಭ.
ಆಮೇಲೆ ಬರುವ ಪುನರ್ವಸು ನಕ್ಷತ್ರ ಕೂಡ ಹೇಗಿರುತ್ತೆ ಅಂತಂದರೆ ಅದು ಶುಭವಾಗಿದೆ. ಹಂಗಾಗಿ ನಾಳೆ ಮಂಗಳವಾರ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಶುಭವಾಗಿಲ್ಲ. ಆಮೇಲೆ ಕಾರ್ಯಸಿದ್ಧಿ ಕಾರ್ಯಲಾಭಗಳೆಲ್ಲ ಬರೋದರಿಂದ ಆನಂತರ ಶುಭವಾಗಿದೆ, ಆನಂತರ ಚೆನ್ನಾಗಿದೆ, ಆನಂತರ ನಿಮ್ಮ ಕಾರ್ಯಗಳನ್ನ ಮಾಡ್ಬೋದು. ಆದರೆ ಮಂಗಳವಾರ ಅನ್ನೋ ಒಂದು ವಿಷಯವಿದೆ, ಅದನ್ನು ನೀವು ಗಮನಿಸ್ಕೊಳ್ಳಿ. ಮತ್ತು ನಾವು ಇವತ್ತಕ್ಕೆ ಹತ್ತೊಂಬತ್ತನೇ ತಾರೀಕಿಗೆ ಬರ್ತೀವಿ. ಎಂದಿನಂತೆ ನಾವು ನೋಡ್ತೀವಿ ನೂರು ಪರ್ಸೆಂಟ್ ಕೆಟ್ಟೋದು ನೂರು ಪರ್ಸೆಂಟ್ ಒಳ್ಳೆಯದು ಅನ್ನೋ ವಿಷಯಗಳಲ್ಲಿ ಇವತ್ತು ನೂರು ಪರ್ಸೆಂಟ್ ಒಳ್ಳೆಯದು ಅಂತಂದಾಗ, ನೂರು ಪರ್ಸೆಂಟ್ ಕೆಟ್ಟೋದು ಅಂತಂದಾಗ ನಾವು ಅದರಲ್ಲಿ ಇದು ಪಕ್ಕಾವಾಗಿರುತ್ತದೆ. ಈ ಸಮಯವನ್ನು ಫಿಲ್ಟರ್ ಮಾಡಿ ಫಿಲ್ಟರ್ ಮಾಡಿನೇ ನಾವು ನೋಡಿರೋದು. ಬೆಳಗ್ಗೆ ಆರು ನಲವತ್ತೊಂದರಿಂದ ಇವತ್ತು ವೃಶ್ಚಿಕ ರಾಶಿಗೆ ದೋಷವಿದೆ, ಚಂದ್ರಾಷ್ಟಮ. ವೃಶ್ಚಿಕ ರಾಶಿಯಲ್ಲಿ ಬರುವ ನಕ್ಷತ್ರಗಳು ಒಟ್ಟು ಮೂರು. ವಿಶಾಖ ನಕ್ಷತ್ರದ ಕೊನೆಯ ಪಾದವಾದ ನಾಲ್ಕು, ಅನುರಾಧ ನಕ್ಷತ್ರದ ಒಟ್ಟು ನಾಲ್ಕು ಪಾದಗಳು, ಜ್ಯೇಷ್ಠ ನಕ್ಷತ್ರದ ನಾಲ್ಕು ಪಾದಗಳಿಗೆ ದೋಷವಿದೆ. ಇದು ವೃಶ್ಚಿಕ ರಾಶಿಗೆ. ಸೇಮ್ ಟೈಮಲ್ಲಿ ಆರು ನಲವತ್ತೊಂದರಿಂದ ಎಂಟು ಐದುವರೆಗೂ ಮೃತ್ಯು ಇದೆ. ಇದು ಪ್ರತಿಯೊಬ್ಬರಿಗೂ, ಪ್ರತಿ ಎಲ್ಲ ರಾಶಿಯವರಿಗೂ ದೋಷವೇ. ಆದರೂ ವೃಶ್ಚಿಕ ರಾಶಿಯವರಿಗೆ ಇನ್ನೂ ಅಧಿಕವಾದ ದೋಷ ಕೊಡುತ್ತದೆ. ಯಾಕೆಂತಂದರೆ ಆರು ನಲವತ್ತೊಂದರಿಂದ ಚಂದ್ರಾಷ್ಟಮವಿದೆ, ಅದರ ಜೊತೆಯಲ್ಲೇ ಮೃತ್ಯುಯೂ ಇದೆ. ಆದ್ದರಿಂದಾಗಿ ಇವತ್ತು ವೃಶ್ಚಿಕ ರಾಶಿಯವರು ಸ್ವಲ್ಪ ಗಮನ ಕೊಡಬೇಕು. ಆ ನಂತರ ನೋಡುವ ಸಮಯ ಎಂಟು ಗಂಟೆ ಒಂಬತ್ತು ನಿಮಿಷದಿಂದ ಒಂಬತ್ತು ಮೂವತ್ತೇಳುವರೆಗೂ ರಾಹುಕಾಲ, ಒಂಬತ್ತು ನಲವತ್ತೈದರಿಂದ ಹತ್ತು ಮೂವತ್ತ್ಮೂರವರೆಗೂ ಮೃತ್ಯು. ಇಲ್ಲಿ ಗಮನಿಸಿ, ಒಂಬತ್ತು ಮೂವತ್ತೇಳುವರೆಗೂ ರಾಹುಕಾಲ ಅಂತಂದರೆ ಮುಗಿದು ಸ್ವಲ್ಪ ಹೊತ್ತರಲ್ಲೇ, ಸ್ವಲ್ಪ ಕೆಲವು ನಿಮಿಷಗಳಲ್ಲೇ ಮೃತ್ಯು ಪ್ರಾರಂಭವಾಗುತ್ತದೆ. ಆದ್ದರಿಂದ ಸ್ವಲ್ಪ ಸಮಯವೇ ಸಿಗೋದು. ಯಮಕಂಡ ಕಾಲ ಇರೋದು ಹನ್ನೊಂದು ಐದರಿಂದ ಹನ್ನೆರಡು ಮೂವತ್ತ್ನಾಲ್ಕು ಮಧ್ಯಾಹ್ನ. ದುರ್ಮುಹೂರ್ತ ಬಂದು ಹನ್ನೆರಡು ಐವತ್ತೇಳು ಮಧ್ಯಾಹ್ನ ಪಿ ಎಮ್ರಿಂದ ಮಧ್ಯಾಹ್ನ ಒಂದು ನಲವತ್ತ್ನಾಲ್ಕುವರೆಗೂ. ಅದೇ ಥರ ನಕ್ಷತ್ರ ವಿಷಘಟಿಕಾ ಕಾಲ ಸಂಜೆ ಏಳು ಮೂವತ್ತೆರಡರಿಂದ ಒಂಬತ್ತು ಹದಿನಾಲ್ಕುವರೆಗೆ ಇದೆ. ಅದೇ ಥರ ರಾತ್ರಿ ಹನ್ನೆರಡು ಗಂಟೆ ಮೂವತ್ತ್ಮೂರು ನಿಮಿಷದ ಮೇಲೆ ಎರಡು ಗಂಟೆ ಐದು ನಿಮಿಷದವರೆಗೂ ವಿಷಕಾಲವಿದೆ. ಅದೇ ಥರ ಲೇಟ್ ನೈಟಲ್ಲಿ ಅಂದರೆ ರಾತ್ರಿ ಹನ್ನೆರಡು ಗಂಟೆ ದಾಟಿ ಎರಡು ಗಂಟೆ ಹತ್ತೊಂಬತ್ತು ನಿಮಿಷದಿಂದ ಬೆಳಗಿನ ಜಾವ ನಾಲ್ಕು ಇಪ್ಪತ್ತಾರುವರೆಗೂ ಮೃತ್ಯು ಇದೆ. ಈ ಸಮಯವೆಲ್ಲ ಅಶುಭ ಸಮಯ. ನೂರು ಪರ್ಸೆಂಟ್ ಕೆಟ್ಟೋದನ್ನು ನೋಡಿದ್ವಿ. ಇರೋದರಲ್ಲಿ ಖಂಡಿತ ಶುಭವಾಗಿದೆ ಅನ್ನುವ ಒಂದು ಸಮಯ ನೋಡೋಣ. ಎಂಟು ಗಂಟೆ ಆರು ನಿಮಿಷದಿಂದ ಎಂಟು ಒಂಬತ್ತುವರೆಗೂ ಶುಭವಾಗಿದೆ. ಒಂಬತ್ತು ಮೂವತ್ತೊಂಬತ್ತರಿಂದ ಒಂಬತ್ತು ನಲವತ್ತ್ಮೂರುವರೆಗೂ ಶುಭವಾಗಿದೆ. ಹತ್ತು ಮೂವತ್ತೈದರಿಂದ ಹನ್ನೊಂದು ಮೂರುವರೆಗೂ ಶುಭವಾಗಿದೆ. ಹನ್ನೆರಡು ಮೂವತ್ತಾರರಿಂದ ಹನ್ನೆರಡು ಐವತ್ತೈದುವರೆಗೂ ಶುಭವಾಗಿದೆ.
ಇದರಲ್ಲಿ ಒಂದು ನಲವತ್ತಾರು ಮಧ್ಯಾಹ್ನ ಪಿ ಎಮ್ರಿಂದ ಸಂಜೆ ಏಳು ಮೂವತ್ತುವರೆಗೂ ಶುಭವಾಗಿದೆ. ರಾತ್ರಿ ಒಂಬತ್ತು ಹದಿನಾರರಿಂದ ಬೆಳಗಿನ ಜಾವ ಆ ಸಮಯ ಎಲ್ಲ ನೋಡೋಕ್ಕೆ ಬದಲು ಬರೀ ರಾತ್ರಿ ಹನ್ನೆರಡು ಗಂಟೆ ಮೂವತ್ತೊಂದು ನಿಮಿಷದವರೆಗೂ ಶುಭವಾಗಿದೆ. ಆಮೇಲೆ ಸಮಯ ಬೆಳಗಿನ ಜಾವ ಅಂತ ಹೋದರೆ ನಾಲ್ಕು ಗಂಟೆ ಇಪ್ಪತ್ತೆಂಟು ನಿಮಿಷದ ಮೇಲೆ ಶುಭವಾಗಿದೆ. ಆದ್ದರಿಂದಾಗಿ ಇವತ್ತಿನ ಬ್ರಹ್ಮ ಮುಹೂರ್ತ ಶುಭಕರವಾಗಿದೆ. ಇದರಲ್ಲಿ ನಾವು ನೋಡುವಂಥ ವಿಷಯಗಳು ಇಷ್ಟು. ನಾವು ಫಸ್ಟೇ ಹೇಳಿದ್ವಿ, ಇವತ್ತಿನ ದಿನ ಪ್ರಕಾರ ವೃಶ್ಚಿಕ ರಾಶಿಗೆ ಅಧಿಕವಾದ ದೋಷವಿದೆ. ಆದರೂ ಇವತ್ತಿನ ಮೃಗಶೀರ್ಷ ಹತ್ತು ಮೂವತ್ತೆರಡುವರೆಗೂ ಶುಭವಾಗಿದೆ. ಆ ನಂತರ ಶುಭವಿಲ್ಲ. ಆದರೂ ನಮ್ಮ ಒಳ್ಳೆ ಟೈಮು ಅಂತ ಇದರಲ್ಲಿ ಕೊಟ್ಟಿದ್ದೀವಿ. ಒಳ್ಳೆ ಟೈಮ್ ಕೊಟ್ಟಿರೋದು ಕಾರಣ ಏನು ಅಂತಂದರೆ, ಎಮರ್ಜೆನ್ಸಿ, ಆಸ್ಪತ್ರೆ ಇಂಥ ವಿಷಯಗಳಿಗೆ ಖಂಡಿತವಾಗಿಯೂ ಇಂಥ ಸಮಯವನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಬೇರೆ ಕಾರ್ಯಗಳಕ್ಕಿಲ್ಲ. ಒಳ್ಳೆ ಟೈಮ್ ಅಂತ ನಾವು ಕೊಟ್ಟಿದ್ದೀವಲ್ಲ, ಅದೆಲ್ಲ ಇಲ್ಲ ಅಂತ. ಉದಾಹರಣೆ ನೋಡೋಣ. ಇವ ಹತ್ತು ಮೂವತ್ತೈದರಿಂದ ಹನ್ನೊಂದು ಮೂರುವರೆಗೂ ಒಂದು ಸಮಯ ಶುಭ ಸಮಯ ಅಂತಂದೀವಿ. ಎಮರ್ಜೆನ್ಸಿಗಳಿಗೆ ಮಾತ್ರನೇ ಇದು. ಅದೇ ಥರ ಹನ್ನೆರಡು ಮೂವತ್ತಾರು ಮೇಲೆ ಹನ್ನೆರಡು ಐವತ್ತೈದು, ಮಧ್ಯಾಹ್ನ ಒಂದು ನಲವತ್ತಾರರಿಂದ ಸಂಜೆ ಏಳು ಮೂವತ್ತು, ರಾತ್ರಿ ಒಂಬತ್ತು ಹದಿನಾರರಿಂದ ಹನ್ನೆರಡು ಮೂವತ್ತೊಂದು, ಬೆಳಗಿನ ಜಾವ ನಾಲ್ಕು ಇಪ್ಪತ್ತೆಂಟು ಮೇಲೆ ಅಂತಂದಿವೆ. ಎಮರ್ಜೆನ್ಸಿಗೆ ಇದನ್ನು ಉಪಯೋಗಿಸಿ ಅಷ್ಟೇ. ಶುಭವಾಗಿದೆ ಎಲ್ಲ ಅಂತ ಎಲ್ಲ ಕಾರ್ಯಗಳು ಮಾಡಬಹುದು ಅಂತ ಅರ್ಥವಲ್ಲ, ಗಮನ ಕೊಡಲೇಬೇಕು. ಇವತ್ತಿನ ತಾರಾ ಮತ್ತು ಚಂದ್ರಬಲ ನೋಡೋಣ. ಅಶ್ವಿನಿ ನಕ್ಷತ್ರ ಮೇಷರಾಶಿಯವರಿಗೆ ಹತ್ತು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೂ ಶುಭವಲ್ಲ, ಅಶುಭ. ಆಮೇಲೆ ದಿನ ಜನರಲ್ ಆಗಿ ಚೆನ್ನಾಗಿಲ್ಲ, ಆದ್ದರಿಂದ ನಮಗೆ ಚೆನ್ನಾಗಿದೆಯಾ ಅಂತ ಅಲ್ಲಿ ನೋಡಿ ಪ್ರಯೋಜನವಿಲ್ಲ. ಭರಣಿ ನಕ್ಷತ್ರ ಮೇಷರಾಶಿಯವರಿಗೆ ಹತ್ತು ಮೂವತ್ತು ಮೂರುವರೆಗೂ ಅಂದರೆ ಬೆಳಿಗ್ಗೆಯಿಂದ ಕ್ಷೇಮವೂ ಲಾಭವೂ ಇದೆ, ಪರವಾಗಿಲ್ಲ. ಕೃತಿಕಾ ನಕ್ಷತ್ರ ಮೇಷರಾಶಿ ಒಂದನೇ ಪಾದದವರೆಗೆ ಶುಭವಾಗಿಲ್ಲ. ಕೃತಿಕಾ ನಕ್ಷತ್ರ ವೃಷಭ ರಾಶಿಯವರಿಗೆ ಈ ದಿನ ಶುಭಕರವಾಗಿಲ್ಲ. ರೋಹಿಣಿ ನಕ್ಷತ್ರ ವೃಷಭ ರಾಶಿಯವರಿಗೆ ಸಂಪತ್ತು, ಅದೇ ಸಮಯದಲ್ಲಿ ಸ್ವಲ್ಪ ಧನಹಾನಿ ಇಂಥದ್ದು ಉಂಟು ಹತ್ತು ಮೂವತ್ತು ಮೂರುವರೆಗೂ. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿನವರಿಗೆ ಜನ್ಮತಾರೆ ಧನಹಾನಿ ಒಂದು ಫಿಫ್ಟಿ ಪರ್ಸೆಂಟ್ ಕೂಡ ಚೆನ್ನಾಗಿಲ್ಲ, ನೋಡ್ಕೊಳ್ಳಿ. ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿಯವರಿಗೆ ಅದೇ ಥರನೇ ಒಂದು ಫಿಫ್ಟಿ ಪರ್ಸೆಂಟ್ ಕೂಡ ಚೆನ್ನಾಗಿಲ್ಲ. ಆರುದ್ರ ನಕ್ಷತ್ರ ಮಿಥುನ ರಾಶಿ ಖಂಡಿತವಾಗಿ ಶುಭಕರವಾಗಿದೆ ಹತ್ತು ಮೂವತ್ತ್ಮೂರುವರೆಗೂ. ಪುನರ್ವಸು ನಕ್ಷತ್ರ ಮಿಥುನ ರಾಶಿ ಖಂಡಿತ ಮಿತ್ರಧಾರೆ ಸುಖ ಸಂತೋಷವಿದೆ ಹತ್ತು ಮೂವತ್ತ್ಮೂರುವರೆಗೂ. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ ಶುಭವಾಗಿದೆ, ಆದರೆ ಖರ್ಚುಗಳನ್ನು ಸ್ವಲ್ಪ ಕಡಿಮೆ ಮಾಡಿಕೊಳ್ಳಿ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ ಟೆನ್ಷನ್, ಧನವ್ಯಯ ಇಷ್ಟೆಲ್ಲ ಉಂಟಾಗುತ್ತದೆ, ನೋಡಿಕೊಳ್ಳಿ. ಟೆನ್ಷನ್ನ ಬಿಟ್ಟುಬಿಡಿ. ಬಿ ಪಿ ಮಾತ್ರನೇ ಸರಿಯಾಗಿ ತಗೊಳ್ಳಿ.
ಹತ್ತು ಮೂವತ್ತ್ಮೂರು ಮೇಲೆ ಅದು ಪರವಾಗಿಲ್ಲ, ಆದರೂ ಜನರಲ್ ಆಗಿ ಕೆಟ್ಟ ದಿನ. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿಯವರಿಗೆ ಅನುಕೂಲವೂ ಲಾಭವೂ ಉಂಟು ಹತ್ತು ಮೂವತ್ತ್ಮೂರುವರೆಗೂ. ಮಖ ನಕ್ಷತ್ರ ಸಿಂಹರಾಶಿಯವರಿಗೆ ಪ್ರತ್ಯೇಕ್ತಾರೆ, ಅಂದರೆ ಅನುಕೂಲವಿಲ್ಲದ ದಿನವಿದು, ಎಚ್ಚರ. ಪುಬ್ಬ ನಕ್ಷತ್ರ ಸಿಂಹರಾಶಿ ಕ್ಷೇಮವೂ ಇಷ್ಟಾರ್ಥ ಸಿದ್ಧಿಯೂ ಉಂಟು. ಉತ್ತರ ನಕ್ಷತ್ರ ಸಿಂಹರಾಶಿ ವಿಪತ್ತಿದೆ, ಬೆಳಗ್ಗೆ ಮಾರ್ಕೆಟು ಕೆಲಸಗಳಿಗೆ ಹೋಗೋರೆಲ್ಲ ಸ್ವಲ್ಪ ಹುಷಾರಾಗಿರಿ, ಆದರೂ ಇಷ್ಟಾರ್ಥ ಸಿದ್ಧಿ ಉಂಟು. ಉತ್ತರ ನಕ್ಷತ್ರ ಕನ್ಯಾ ರಾಶಿ ನಿಮಗೂ ಅದೇ ರೀತಿಯಲ್ಲೇ ಜಾರುವ ಬೀಳುವ ದಿನವಿದು, ಎಚ್ಚರವಾಗಿದೆ. ಹಸ್ತ ನಕ್ಷತ್ರ ಕನ್ಯಾ ರಾಶಿ ಸಂಪತ್ತಿದೆ, ಕೆಲಸ ಕಾರ್ಯ ಅಭಿವೃದ್ಧಿ ಇದೆ ಹತ್ತು ಮೂವತ್ತು ಮೂರವರೆಗೂ. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ ಜನ್ಮತಾರೆ, ಉದ್ಯೋಗ ಅಭಿವೃದ್ಧಿ ಉಂಟು. ನಿಮ್ಮ ಹೆಸರಲ್ಲಿ ನಿಮ್ಮ ನಕ್ಷತ್ರ ಹೇಳಿ ಪೂಜೆ ಮಾಡಿಕೊಳ್ಳಿ. ಚಿತ್ತಾ ನಕ್ಷತ್ರ ತುಲಾರಾಶಿ ಜನ್ಮತಾರೆಯು ಕಾರ್ಯಗಳಲ್ಲಿ ತಡೆ ಉಂಟು, ಖಂಡಿತ ವಿನಾಯಕರನ್ನ ಪೂಜೆ ಮಾಡಿಕೊಳ್ಳಿ. ಸ್ವಾತಿ ನಕ್ಷತ್ರ ತುಲಾರಾಶಿ ಹತ್ತು ಮೂವತ್ತು ಮೂರುವರೆಗೂ ಶುಭವಾಗಿದೆ, ಪರಮಮಿತ್ರ ತಾರೆ ಇದೆ. ಅಲ್ಪ ಸ್ವಲ್ಪ ಕಾರ್ಯಗಳಲ್ಲಿ ತಡೆ ಇರುತ್ತದೆ, ಆದರೂ ದೈವ ನಂಬಿಕೆ ಪೂಜೆ ಇದು ಸರಿ ಮಾಡುತ್ತದೆ. ವಿಶಾಖ ನಕ್ಷತ್ರ ತುಲಾರಾಶಿ ಮಿತ್ರ ತಾರೆ ಇದೆ, ಆಮೇಲೇನು ಪರಮಮಿತ್ರ ತಾರೆ ಇದೆ. ಇವತ್ತು ದಿನ ಪರವಾಗಿಲ್ಲ. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ ಮಿತ್ರತಾರೆ ಇದೆ, ಪರಮಮಿತ್ರ ತಾರೆ ಅಂತಿದೆ. ಇವತ್ತು ದಿನ ಪೂರ್ತಿ ಚೆನ್ನಾಗಿದೆ, ಆದರೂ ಹತ್ತು ಮೂವತ್ತು ಮೂರುವರೆಗೂ ಸರಿಯಾಗಿ ಅನುಕೂಲಕರವಾಗಿದೆ. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ ಖಂಡಿತ ಟೆನ್ಷನ್ ಉಂಟು, ರೋಗವೃದ್ಧಿ ಉಂಟು, ಸಮಯ ಸರಿಯಾಗಿಲ್ಲ. ಇದರಲ್ಲಿ ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ ಅಂತಂದರೆ ಇದು ಶನಿದೇವರ ನಕ್ಷತ್ರ, ಸ್ವಲ್ಪ ಗಮನ ಕೊಡಿ. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ ಅನುಕೂಲ, ಸಂತೋಷ, ಗೌರವವೆಲ್ಲ ಉಂಟು. ನಂತರ ನೋಡುವಂಥದ್ದು ಮೂಲ ನಕ್ಷತ್ರ ಧನುಸು ರಾಶಿ ದಿನ ಉದ್ಯೋಗ ಅಂದರೆ ಅನುಕೂಲಕರವಾಗಿಲ್ಲ, ಉಪಯೋಗಕರವಾಗಿಲ್ಲ. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ ಕ್ಷೇಮ ಉಂಟು, ಅಭಿವೃದ್ಧಿ ಇದೆ, ಹತ್ತು ಮೂವತ್ತ್ಮೂರುವರೆಗೂ ಚೆನ್ನಾಗಿದೆ. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ ದಿನ ಉತ್ತಮವಾಗಿಲ್ಲ, ಕೈಯಲ್ಲಿರುವ ವಸ್ತುಗಳನ್ನು ಕೆಳಗಡೆ ಬೀಳಿಸ್ಕೊಳ್ತೀರಾ, ಕೆಲವು ನಷ್ಟಗಳೂ ಉಂಟಾಗುತ್ತದೆ. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ ಇವತ್ತು ದಿನ ಉತ್ತ ಅಂದರೆ ಉಪಯೋಗವಾಗಿಲ್ಲ, ಅನುಕೂಲಕರವಾಗಿಲ್ಲ, ಎಚ್ಚರವಾಗಿರಬೇಕು. ಯಾಕೆಂತಂದರೆ ವಿಪತ್ತು ಅಂತ ಬರುತ್ತದೆ. ಶ್ರವಣ ನಕ್ಷತ್ರ ಮಕರ ರಾಶಿ ಸಂಪತ್ತು ಉಂಟು, ಸ್ವಲ್ಪ ಶತ್ರುನಾಶವೂ ಇದೆ. ಆದ್ದರಿಂದ ಶುಭ ದಿನ ಅಂತ ಹೇಳಬೇಕು ಹತ್ತು ಮೂವತ್ತು ಮೂರುವರೆಗೆ. ಧನಿಷ್ಠ ನಕ್ಷತ್ರ ಮಕರ ರಾಶಿ ಜನ್ಮತಾರೆ ಶತ್ರುನಾಶ ಪರವಾಗಿಲ್ಲ, ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಚೆನ್ನಾಗಿದೆ. ಧನಿಷ್ಠ ನಕ್ಷತ್ರ ಕುಂಭರಾಶಿ, ಧನಿಷ್ಠ ಅಂತಂದಾಗಲೇ ಇದು ಕುಜನ ನಕ್ಷತ್ರ, ಜನ್ಮತಾರೆಯು ಕಾರ್ಯವಿಘ್ನವೂ ಇರೋದರಿಂದ ಎಚ್ಚರವಾಗಿ ಇರಿ. ಶತಭಿಷ ನಕ್ಷತ್ರ ಕುಂಭರಾಶಿ ಪರಮ ಮಿತ್ರಧಾರೆಯಾಗಿದೆ. ಆದ್ದರಿಂದ ಇವತ್ತಿನ ದಿನ ಪ್ರಕಾರ ಪರವಾಗಿಲ್ಲ ಅಂತ ಒಪ್ಕೋಬೋದು. ಇದು ಹತ್ತು ಮೂವತ್ತ್ಮೂರುವರೆಗೂ. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ ಖಂಡಿತವಾಗಿ ಇವತ್ತಿನ ದಿನ ಪ್ರಕಾರ ಮಿತ್ರಧಾರೆ ಇದೆ, ವಿಘ್ನವೂ ಸೇರಿದೆ. ವಿನಾಯಕನ ಪೂಜೆ ಮಾಡಿಕೊಳ್ಳಿ. ಇದೆಲ್ಲ ಹತ್ತು ಮೂವತ್ತ್ಮೂರುವರೆಗೂ. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ ಖಂಡಿತ ಮಿತ್ರತಾರೆ ಇದೆ, ಆದರೆ ರೋಗ ಭಯ ಉಂಟು. ಆರೋಗ್ಯದ ವಿಷಯದಲ್ಲಿ ಗಮನ, ರೆಗ್ಯುಲರ್ ಮೆಡಿಸಿನ್ನ ಕರೆಕ್ಟಾಗಿ ತಗೊಳ್ಳಿ. ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ ಇವತ್ತು ದಿನ ಅಷ್ಟೊಂದು ಅನುಕೂಲಕರವಾಗಿ ಇಲ್ಲ. ರೇವತಿ ನಕ್ಷತ್ರ ಮೀನರಾಶಿ ಅನುಕೂಲ, ರೋಗ ಭಯ ಎರಡೂ ಕೂಡಿದೆ. ಅನುಕೂಲ ಅನ್ನೋದು ಹಣಕಾಸು ಕೆಲವು ವಿಷಯಗಳು, ಅದೇ ರೋಗ ಭಯ ಅನ್ನೋದು ಶರೀರ ಸಂಬಂಧಪಡುವಂಥದ್ದು, ಆದ್ದರಿಂದ ಎಚ್ಚರ. ಇಲ್ಲಿಯವರೆಗೂ ಇಷ್ಟು ವಿಷಯಗಳನ್ನ ನೋಡಿದ್ವಿ. ದಿನ ಶುಭವಾಗಿದೆಯಾ ಅಂತಂದರೆ ಹತ್ತು ಮೂವತ್ತ್ಮೂರುವರೆಗೆ ಮಾತ್ರನೇ, ಆಮೇಲೆ ಶುಭಕರವಾಗಿಲ್ಲ. ಆದ್ದರಿಂದ ಹೆಚ್ಚಾಗಿ ಗಮನ ಕೊಟ್ಕೊಳ್ಳುವಂಥದ್ದು ಉತ್ತಮವೇ. ಕೆಲವು ವಿಷಯಗಳನ್ನು ನಾವು ಸ್ಟಾರ್ಟ್ ಮಾಡೋಣ, ಪ್ರಾರಂಭ ಮಾಡೋಣ ಅಂತಂದರೆ ಈ ಟೈಮ್ವರೆಗೂ ಮಾತ್ರನೇ ಮಾಡೋಕ್ಕಾಗುತ್ತದೆ, ಹತ್ತು ಮೂವತ್ತ್ಮೂರುವರೆಗೂ ಮಾತ್ರನೇ. ಆಮೇಲೆ ಬರುವಂಥ ನಕ್ಷತ್ರ ಆರುದ್ರ ನಕ್ಷತ್ರ, ಶಿವನ ನಕ್ಷತ್ರ, ಅದು ಶುಭಕರವಾಗಿಲ್ಲ. ಊಟ ತಿಂಡಿ ಎಲ್ಲದರಲ್ಲೂ ಎಚ್ಚರವಾಗಿರಿ. ನಂಬಿದವರ ಹತ್ರ ಮಾತ್ರನೇ ಊಟ ತಿಂಡಿ.